ಸರ್ಕಾರದಲ್ಲಿ ಅನೇಕರಿಗೆ ಅಧಿಕಾರ ಸಿಕ್ಬಿಟ್ರೆ ಅವರು ಸುಮ್ಮನೆ ಕೂತು ಅಧಿಕಾರ ಮಾಡಲ್ಲ. ಸುಮ್ಮನೆ ಯಾವ್ದ್ರಲ್ಲಾದ್ರೂ ಕೂತು ಕಿತಾಪತಿ ಮಾಡುತ್ತಲೇ ಇರ್ತಾರೆ. ಅನೇಕ ಸಚಿವರು, ಶಾಸಕರು ಭ್ರಷ್ಟಾಚಾರ ಅಥವಾ ಬೇರೆ ಯಾವುದೇ ವಿಚಾರದಲ್ಲಿ ತಗ್ಲಾಕೊಂಡ್ರು ಇನ್ನೂ ಕೆಲವರು ಹೆಣ್ಣಿನ ವಿಚಾರದಲ್ಲಿ ಲಾಕ್ ಆಗ್ತಾರೆ. ಈ ವಿಚಾರದಲ್ಲಿ ಅನೇಕ ಉದಾಹರಣೆಗಳುಂಟು. ಇದಕ್ಕೆ ಇತ್ತೀಚೆಗೆ ಸೇರ್ಪಡೆಯಾಗಿದ್ದು ಸಚಿವ KN Rajanna. ಕೆಲ ತಿಂಗಳ ಹಿಂದೆ rajanna ಯಾರೋ ಒಬ್ಬ ಮಹಿಳೆ ಹನಿ ಟ್ರ್ಯಾಪ್ ಮಾಡೋಕೆ ಬಂದಿದ್ರು ಅಂತ ಆರೋಪ ಮಾಡಿದ್ರು. ಈ ವಿಚಾರ ಎಷ್ಟು ದೊಡ್ಡದಾಯ್ತು ಅಂದ್ರೆ ಮೊದಲಿಗೆ ಸದ್ದು ಮಾಡಿದ್ದೆ ವಿಧಾನಸಭೆ ಕಲಾಪದಲ್ಲಿ. ನನ್ ಮೇಲೆ ಹನಿ ಟ್ರ್ಯಾಪ್ ಯತ್ನ ನಡೆದಿದೆ ಅಂತ rajanna ಮೊದಲಿಗೆ ಹೇಳಿರ್ಲಿಲ್ಲ. ಆದ್ರೆ ಬಿಜೆಪಿಯವರ ಕೈಯಲ್ಲಿ ಹೇಳಿಸಿದ್ರು. ಶಾಸಕ ಯತ್ನಾಳ್ ಸೇರಿ ವಿರೋಧ ಪಕ್ಷದ ನಾಯಕರು ದೊಡ್ಡ ಕೋಲಾಹಲವನ್ನೇ ಎಬ್ಬಿಸಿದ್ರು. ಹಿರಿಯರಾದ ಸಚಿವ rajannaರ ಮೇಲೆ ಹೀಗಾಗಿದೆ ಅಂದ್ರೆ ಸಣ್ಣ ಪುಟ್ಟವರ ಗತಿ ಏನು ಅಂತ ದೊಡ್ಡ ಗಲಾಟೆ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ್ದ rajanna, ನಾನ್ ಮಾತ್ರ ಅಲ್ಲ, ಅನೇಕ ಸಚಿವ ಶಾಸಕರಿಗೆ ಇದೇ ರೀತಿ ಆಗಿದೆ, ಆದ್ರೆ ನಾನು ಮೊದಲೇ ಎಚ್ಚೆತ್ಕೊಂಡೆ ಅಂತ ಹೇಳಿ ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡಿದ್ರು. ಇದನ್ನ ಮಾಡಿಸಿದ್ದು ನಮ್ಮವರೇ ಅಂತ ಹೇಳಿ ಇನ್ನೂ ದೊಡ್ಡ ಕೋಲಾಹಲವನ್ನ ಎಬ್ಬಿಸಿದ್ರು. ಈ ರೀತಿ rajanna ಆರೋಪ ಮಾಡ್ತಾ ಇದ್ದಂತೆ ಎಲ್ಲರ ಗಮನ ಹೋಗಿದ್ದೆ dk shivakumar ಮೇಲೆ. ಯಾಕಂದ್ರೆ ಈ ಹಿಂದೆ ರಮೇಶ್ ಜಾರಕಿಹೊಳಿ ಸಿಡಿ ರಿಲೀಸ್ ಆದಾಗ ಅದನ್ನ ಮಾಡಿಸಿದ್ದು ಡಿಕೆಶಿ ಎಂಬ ಆರೋಪ ಇತ್ತು. ಆದ್ರೆ rajanna ಎಲ್ಲೂ ಇದನ್ನ ಮಾಡಿಸಿದ್ದು ಅಂತ ಡಿಕೆಶಿ ಅಂತ ಹೇಳಿರ್ಲಿಲ್ಲ. ಆದ್ರೆ dk shivakumar ಕಟ್ಟಾ ವಿರೋಧಿಯಾಗಿದ್ದ ಮುನಿರತ್ನ ಮಾತ್ರ ಇದಕ್ಕೆಲ್ಲ ಕಾರಣ ಡಿಕೆಶಿಯೇ ಅಂದಿದ್ರು. rajannaಗೆ ಈ ಗತಿ ಬರೋಕೆ ಡಿಕೆಶಿ ಕಾರಣ ಅಂತ ನೇರವಾಗಿ ಆರೋಪ ಮಾಡಿದ್ರು. ಆದ್ರೆ ಕೂಡ ಈವರೆಗೆ ಹನಿ ಟ್ರಾಪ್ ವಿಚಾರವಾಗಿ rajanna ಯಾವ ದೂರನ್ನು ಕೊಟ್ಟಿಲ್ಲ. ಯಾಕೆ ಅನ್ನೋದು ಕೂಡ ಗೊತ್ತಿಲ್ಲ. ಇದಾದ್ಮೇಲೆ ಡಿಕೆಶಿ ಹಾಗೂ rajanna ನಡುವೆ ಸಂಬಂಧ ಅಷ್ಟಕ್ಕಷ್ಟೇ ಅಂತ ಹೇಳಲಾಗ್ತಾ ಇತ್ತು. ಈ ಹಿಂದೆ ಕೂಡ rajanna ಹಾಗೂ ಡಿಕೆ ನಡುವೆ ಕೆಪಿಸಿಸಿ ಅಧ್ಯಕ್ಷ ಹಾಗೂ ಸಿಎಂ ಕುರ್ಚಿ ವಿಚಾರಕ್ಕೆ ಮಾತಿನ ಯುದ್ಧವೇ ನಡೆದು ಹೋಗಿತ್ತು. ಹೀಗಾಗಿ ಇಬ್ಬರ ನಡುವಿನ ಸಂಬಂಧ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳಲಾಗ್ತಿತ್ತು. ಆದ್ರೆ ಈಗ ದಿಢೀರ್ ಡಿಕೆಶಿ ಕೆಎನ್ ರಾಜಣ್ಣರ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷ ಆಗಿದ್ರು. ತುಮಕೂರಿನಲ್ಲಿ ನಡೆದ rajannaರ 75ನೇ ಹುಟ್ಟುಹಬ್ಬ ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ಇಡೀ ಸರ್ಕಾರದ ಎಲ್ಲರನ್ನ ಆಹ್ವಾನಿಸಲಾಗಿತ್ತು. ಡಿಕೆಶಿ ಬರ್ತಾರೋ ಇಲ್ವೋ ಅನ್ನುವಂತ ಅನುಮಾನವೂ ಕೂಡ ಇತ್ತು. ಆದ್ರೆ ಡಿಕೆಶಿ ದಿಢೀರ್ ಬಂದು rajannaಗೆ ಹೂಗುಚ್ಛ ನೀಡಿ ವಿಶ್ ಮಾಡಿದ್ರು. ಅಷ್ಟೇ ಅಲ್ಲ, ಹೆಗಲ ಮೇಲೆ ಕೈ ಹಾಕಿ ನಮ್ಮ ನಡುವೆ ಏನೂ ಆಗಿಲ್ಲ, ನಾವು ಒಗ್ಗಟ್ಟಾಗೇ ಇದ್ದೀವಿ ಅಂತ ಶಕ್ತಿ ಪ್ರದರ್ಶನ ಮಾಡಿದ್ರು. ಇದೇ ಕಾರ್ಯಕ್ರಮದಲ್ಲಿ siddaramaiah ಕೂಡ ಭಾಗಿಯಾಗಿ rajannaಗೆ ಶುಭ ಹಾರೈಸಿದ್ರು. ಇದಾದ್ಮೇಲೆ rajannaರನ್ನ ಡಿಕೆಶಿ ಹಾಡಿ ಹೊಗಳಿದ್ರು. rajannaರ ನೇರ ನುಡಿ ಸ್ವಾಭಿಮಾನದ ರಾಜಕಾರಣಿ ಅಂತ ಹೇಳಿದ್ರು. ಇದಾದ ಮೇಲೆ rajanna ಕೂಡ ಮಾತಾಡಿ, ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯವರೆಗೂ ನನ್ ಮೇಲೆ ಇರ್ಲಿ ಅಂತ ಹೇಳಿದ್ರು.
ನೇರ ನುಡಿಗೆ ಸ್ವಾಭಿಮಾನದ ನಾಯಕ, ರೈತಾಪಿಯ ಬದುಕನ್ನ ಸುಧಾರಣೆಗೆ ಗುರಿಯನ್ನ ಮಾಡಿದಂತ ಒಬ್ಬ ಆತ್ಮೀಯ ಸ್ನೇಹಿತನ ಜನ್ಮದಿನವನ್ನ ಬಹಳ ಸಂಭ್ರಮದಿಂದ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ.
ಅವರಿಗೆ, ಅವರ ಕುಟುಂಬಕ್ಕೆ ಇನ್ನು ಹೆಚ್ಚಿಗೆ ಜನ ಸೇವೆಯನ್ನು ಮಾಡಲಿ ಅವಕಾಶ ಸಿಗಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಇಲ್ಲಿಗೆ ನಿಂತಿದ್ದೇನೆ. ಇವತ್ತು ರಾಜಣ್ಣವರು ಈಗ ಈ ಅವಧಿಯಲ್ಲಿ ನಮ್ಮ ಸಹಕಾರ ಮಂತ್ರಿಯಾಗಿ ಬಹಳ ಆಸೆ ಪಟ್ಟು ನಾನು ಸರ್ಕಾರದ ಮಂತ್ರಿ ಆಗಲೇಬೇಕು ಅಂತೇಳಿ ನನ್ನನ್ನ ಮುಖ್ಯಮಂತ್ರಿಗಳನ್ನ ಕೇಳಿಕೊಂಡು ಇವತ್ತು ಈ ಜವಾಬ್ದಾರಿಯನ್ನ ಕಾಂಗ್ರೆಸ್ ಪಕ್ಷ ಅವರಿಗೆ ಕೊಟ್ಟಿದೆ. ಒಬ್ಬ ಯುವ ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷನಾಗಿ, ಪಕ್ಷದ ಕಾರ್ಯಕರ್ತರಾಗಿ ಇಷ್ಟು ದೊಡ್ಡ ಪಕ್ಷವನ್ನ ಬೆಳೆಸಲಿಕ್ಕೆ ಬೇಕಾದಷ್ಟು ಶ್ರಮವನ್ನ ಪಟ್ಟಿದ್ದಾರೆ. ಇದು ಅವರು ಮುಂದುವರಿಸಿಕೊಂಡು ಹೋಗ್ಬೇಕು. ದೇವರು ಅವರಿಗೆ ಇನ್ನೂ ಹೆಚ್ಚಿಗೆ ಶಕ್ತಿಯನ್ನ, ಜನರ ಸೇವೆಯನ್ನು ಮಾಡುವಂತ ಶಕ್ತಿ ಅವ್ರಿಗೆ ಕೊಡಲಿ. ಸರ್ವರಿಗೂ ಸಮಪಾಲು ಸಮಪಾಲು, ಎಲ್ಲ ವರ್ಗದವರು ಕೂಡ ಒಟ್ಟಿಗೆ ಸೇರಿಕೊಂಡು ಹೋಗ್ಬೇಕು. ನಾವು ಯಾವುದೇ ಜಾತಿ ಇರ್ತೀವಿ, ಯಾವುದೇ ಧರ್ಮದ ಇರ್ತೀವಿ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಎಲ್ಲ ವರ್ಗದ ಜನರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುತ್ತದೆ. ನಾವು ಮೇಲ್ ಜನ ಕೀಳ್ ಜನ ಒಂದು ಭಾವನೆ ಬೇಡ. ಮಾನವೀಯತೆಯ ದೃಷ್ಟಿಯಿಂದ ಒಟ್ಟಿಗೆ ನಾವೆಲ್ಲ ಸೇರಿ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೇಕು. ಇದೇ ಕಾಂಗ್ರೆಸ್ ಪಕ್ಷದ ಮೂಲ ತಂತ್ರ, ನಮ್ಮ ಸಿದ್ಧಾಂತ. ಆ ನಿಟ್ಟಿನಲ್ಲಿ ಅವರ ಕುಟುಂಬದವರು ಬರೀ ಒಂದು ವರ್ಗ, ಹಿಂದುಳಿದ ವರ್ಗ ಅಂತ ಹೇಳಿ ನಾವು ಯೋಚನೆ ಮಾಡೋದಲ್ಲ, ಎಲ್ಲ ವರ್ಗಕ್ಕೂ ಕೂಡ ಶಕ್ತಿಯಾಗಿ ನಿಂತಾಗ ಮಾತ್ರ ಅವರು ನಾಯಕನಾಗಲಿಕ್ಕೆ ಸಾಧ್ಯ.
ನಾನು ಇವತ್ತು ಏನಾದರೂ ಸಂಪಾದನೆ ಮಾಡಿದ್ದೀನಿ ಅಂದ್ರೆ ಜನನೇ ಸಂಪಾದನೆ ಅಷ್ಟೇ ನಂದು, ಇನ್ಯಾವ ಸಂಪಾದನೆ ನನ್ನ ಹತ್ರ ಇಲ್ಲ. ಆದರೆ ಜನವನ್ನ ಬಡವರಿದ್ದಾರಲ್ಲ, ಅವರಲ್ಲಿ ನಿಯತ್ತು ಕೂಡ ಜಾಸ್ತಿ ಇರ್ತದೆ. ಈ ಒಂದು ಜಿಲ್ಲೆನಲ್ಲಿರ್ಬೋದು, ಪಕ್ಕದಲ್ಲಿರ್ಬೋದು, ಯಾವ ಎಲ್ಲ ಸಮುದಾಯ, ಈ ಸಮುದಾಯ ಆ ಸಮುದಾಯ, ಜಾತಿಯ ಎಲ್ಲ ಮೇಲೆ ನಾನು ಯಾವತ್ತೂ ರಾಜಕಾರಣ ಮಾಡಿದವನು ಅಲ್ಲ, ಮಾತಾಡೋದು ಇಲ್ಲ. ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರೇನಿದ್ದಾರೆ ಅವರ ಪರವಾಗಿ ನಾನು ಕೆಲಸ ಮಾಡಿದ್ದೇನೆ ಹೊರತು ಬೇರೆ ಯಾವುದೇ ರೀತಿಯಲ್ಲೂ ಕೂಡ ಸ್ವಾರ್ಥ ಆಗಲಿ ಅಥವಾ ಬೇರೆ ಯಾವುದೇ ಚಿಂತನೆ ನನ್ನಲ್ಲಿ ಇಲ್ಲ. ಆ ಎಲ್ಲ ಬಡವರ ಪರವಾಗಿ ನಾನು ಇಲ್ಲಿನವರೆಗೆ ನನ್ನ 50 ವರ್ಷದ ಹೋರಾಟದ ಜೀವನದಲ್ಲಿ ಏನ್ ಮಾಡ್ಕೊಂಡ್ ಬಂದಿದ್ದೇನೆ, ಅದರೇ ನನ್ನ ಒಂದು ನಿಮ್ಮೆಲ್ಲರ ಆಶೀರ್ವಾದ ಇರಲಿಕ್ಕೆ ಸಾಧ್ಯ ಇದೆ. ನಾನು ಒಂದು ಜನರಲ್ ಕ್ಷೇತ್ರದಲ್ಲಿ ಹೋಗಿ ನನ್ನನ್ನು ಜನ ಆಶೀರ್ವದಿಸ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ನನ್ನ ಚಿಂತನೆ, ನನ್ನ ಕಾರ್ಯಕ್ರಮಗಳು, ನನ್ನ ಈ ಎಲ್ಲ ಚಿಂತನೆಗೆ ಪೂರಕವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಾನು ಏನಾದರೂ ಒಂದು ವಿಷಯದಲ್ಲಿ ಅವರ ಮುಂದೆ ಬಡವರ ಪರವಾಗಿ ಆಗ್ತಕ್ಕಂಥದ್ದಕ್ಕೆ ಅವರ ಗಮನಕ್ಕೆ ತಂದಾಗ ನಿಜಕ್ಕೂ ಕೂಡ ಅವರು ಸ್ಪಂದಿಸಿ ಕೆಲಸ ಮಾಡಿ ನಮ್ಮೆಲ್ಲರಿಗೂ ಕೂಡ ಗೌರವ ತಂದುಕೊಟ್ಟಿದ್ರು. ಆ ದೃಷ್ಟಿನಲ್ಲಿ ನನಗೆ ನಾವೆಲ್ಲ ಏನು MLA ಆಗ್ತೀವಿ ಅಂತ ನಾವೇನು ಅನ್ಕೊಂಡಿರ್ಲಿಲ್ಲ, ಮಂತ್ರಿ ಆಗ್ತೀವಿ ಅಂತಲೂ ಏನು ಅಂದ್ಕೊಂಡಿರ್ಲಿಲ್ಲ. ಜನರ ಆಶೀರ್ವಾದದಿಂದ, ಸಿದ್ದರಾಮಯ್ಯನವರಂಥ ಮುಖಂಡರುಗಳ ಆಶೀರ್ವಾದದಿಂದ ಇಲ್ಲಿನ ತನಕ ನಾವು ಬೆಳೆದು ಬಂದಿದ್ವಿ. ಮುಂದೆ ನಾನೀಗಾಗಲೇ ಹೇಳಿದ್ದೀನಿ, ಯಾವುದೋ ಚುನಾವಣೆಗಳು ಬೇಡ ಅಂತಲೂ ಕೂಡ ಹೇಳ್ಬಿಟ್ಟಿದ್ದೀನಿ. ಆದರೆ ಜನರ ಸೇವೆ ಮಾಡೋದು ಮಾತ್ರ ನಾವು ನಿರಂತರವಾಗಿ ಎಲ್ಲಿನವರೆಗೂ ನನಗೆ ಪರಮಾತ್ಮ ಶಕ್ತಿ ಕೊಟ್ಟಿರ್ತಾನೆ ಅಲ್ಲಿನವರೆಗೂ ಕೂಡ ಜನರ ಮಧ್ಯೆ ಇರ್ತೇನೆ. ಜನರಿಗೆ ಬೇಕಿರ್ತಕ್ಕಂಥ ಅನುಕೂಲಗಳನ್ನು ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮತ್ತು ಆ ಬಡವರ ಏಳಿಗೆಗೋಸ್ಕರ ನಾನು ಸದಾಕಾಲ ಶ್ರಮಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳುವುದರ ಜೊತೆಯಲ್ಲಿ ಎಲ್ಲ ಮಕ್ಕಳು ದೊಡ್ಡ ವಿದ್ಯಾವಂತರಾಗಬೇಕು. ಆ ವಿದ್ಯೆಯನ್ನು ಕಲಿತಾಗ ಮಾತ್ರ ಅವನು ಮುಂದೆ ಸ್ವಾಭಿಮಾನದ ಬದುಕನ್ನು, ಸಮಾಜದಲ್ಲಿ ಗೌರವವನ್ನು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಎಲ್ಲ ಪೋಷಕರು ಕೂಡ ತಮ್ಮ ಮಕ್ಕಳಿಗೆ ಗುಣಮಟ್ಟದ ವಿದ್ಯೆಯನ್ನು ಕೊಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಬೇಕು.
Rajanna ಕಾರ್ಯಕ್ರಮಕ್ಕೆ ಬಂದಿದ್ದ ಸಿದ್ದು ಹಾಗೂ ಡಿಕೆಶಿ ಅವರ ಅಭಿನಂದನಾ ಗ್ರಂಥವನ್ನ ಕೂಡ ಬಿಡುಗಡೆ ಮಾಡಿದ್ರು. ವೇದಿಕೆ ಮೇಲೆ ಕಾಂಗ್ರೆಸ್ ನಾಯಕರು ಒಟ್ಟಾಗಿ ಶಕ್ತಿ ಪ್ರದರ್ಶನ ಮಾಡಿದ್ರು. ಒಟ್ನಲ್ಲಿ ಮುನಿಸು ಮರೆತು ಡಿಕೆಶಿ ಹಾಗೂ rajanna ಒಂದಾಗಿದ್ದು ಕಾಂಗ್ರೆಸ್ಗೆ ದೊಡ್ಡ ಶಕ್ತಿ ಬಂದಂತಾಗಿದೆ.